ನಾಳೆ ನೀವು ಗಂಡ ಮನೆಗೆ ಬಂದ ಮ್ಯಾಗ ಅತ್ತಿ ಸೀರಿ ಒಗಿಲಿಕ್ಕೆ ಹೋದ ಕಾಲಕ್ಕ ಒಬ್ಬರಲ್ಲಿ ಪ್ರೀತಿ ಇಟ್ಕೊಂಡ್ ಅತ್ತಿ ಸೀರೆ ಒಗದಿರಿ, ನಾ ಕೈ ಎತ್ತರುವ ನೋಡುನು.
ಬಂದ ಮ್ಯಾಗ ಹೌದು. ಹೌದು, ಇಲ್ಲಿ
ಬರೀ ಅಲ್ಲೇ ಗೋನ್ ಹಾಕಿರೋ ಕೆಲ್ಸ ಇಲ್ಲ, ಕೈ ಎತ್ತರಿ, ಕೈ ಎತ್ತರಿ.
ಎಬ್ಸಿ ಎಬ್ಸಿ ಎಬ್ಸಿ, ಕೈ ಎಬ್ಸಿ. ಅಕ್ಕವ್ರ
ಯಾವ ಸುಮ್ಮನೆ ಬಸ್, ನಿಮ್ಮ ಕೈಯರ ಮುಗಿಲ್ಲ, ಸುಮ್ಮನೆ ಬಸ್ರಿ,
ಅಕ್ಕ ಅಕ್ಕವ್ರ ಅಕ್ಕವ್ರ ಅಕ್ಕವ್ರ, ಇದು ಕೇಳ್ರಿ.
ಸುಮ್ಮನೆ ಇರ್ತೇನೆ, ನೀ ಸುಮ್ಮನೆ.
ನೀವು ಹೇಳ್ತಿ ಕೇಳ್ರಿ. ಹ್ಞೂ ಹ್ಞೂ ಹ್ಞೂ.
ಯಾವ ನಿಮ್ ಬಾಯ ಸಕ್ಕರೆ ಹಾಕ್ಲಿ, ನನ್ ಕಿಮ್ಮತ್ ತುಳಸ್ರಿ, ಎತ್ತರಿ.
ಯಾರು ಮುದುಕ ಯಾರು ಇಲ್ಲ, ಯಾರು ಇಲ್ಲೋ ಮುದುಕ,
ಯಾರು ಗುಂಡ್ ಹಾಕ್ತಾರ ನಿಮಗ? ಏ ನೋಡು, ನನ್ನ ಬಳಗ ನೋಡು, ಅಲ್ಲಿ ನೋಡು, ನೀ ಕುಡ್ಡಗಣ್ಣಾಗ.
ಒಬ್ರು ಇಲ್ಲೋ ಮುದುಕ್ಯ. ಬರೇ ಹಿಂಗ ಮಾಡುದು ಹಿಂಗ ಮಾಡುದು ಆಯ್ತು. ಅಕ್ಕವ್ರ, ನೀವ ಹೋಗಿ ಅವ್ವಗಳು ಕೈ ಎಬ್ಸೋಗಿ.
ಯಾಕ ಅವರು ಒಗದಾರ?
ಅವರು ಕೈ ಮಾಡಿ ಅವ್ರ ಕೈ ಮಾಡಾತಿಲ್ರಿ, ನಿಮ್ಮ ಕರೆದು ಹೇಳಾಕತ್ತಾರ ಅವರು.
ಮತ್ತ ಏನತ್ತ?
ತಂಗಿ, ನಾವೆಲ್ಲ ಅತ್ತಿ ಸೀರೆ ಒಗದೀವ್ ಕರೆ, ಸಾಬನ್ ಹಚ್ಚದೆ ಒಗದಾರತ್ತ ಅವರು.
ಜಾತಿ ಜತನ ತಾಯಿ ಮಾಡ್ಯಾಳ ಕಟ್ಟಗೊಂಡ. ತಾಯಿಗಿಂತ ದೇವರಿಲ್ಲ ಈ ಜಗದಾಗ. ತಾಯಿಗಿಂತ ದೇವರಿಲ್ಲ ಈ ಜಗದಾಗ. ತಲಿ ಹಿಡಲ, ತಲಿ ಹಿಡಲ ಮನ್ನ ಕೊಡು ತಾಯಿ ಸತ್ತದ. ತಲಿ ಹಿಡಲ ಮನ್ನ ಕೊಡು ತಾಯಿ ಸತ್ತದ. ಧರ್ಮ ಧರ್ಮ ತೂಕ ಮಾಡೋ ಇಟ್ಟ ಶಿವ ಏರ ಪೇರಿಯಾದ್ರ ಸಾಕ ಒದಿತಾರ. ಕರ್ಮ ಧರ್ಮ ತೂಕ ಮಾಡವ ಇಟ್ಟ ಶಿವ ಏರ ಪೇರಿಯಾದ್ರ ಸಾಕ ಒದಿತಾನೋ ಜಗದಾಗ. ಬೆಂಕಿ ಪದರಾಗ, ಪುಣ್ಯ ಮಾಡಿ, ಪುಣ್ಯ ಮಾಡಿ ಹೆಸರು ಈ ಜಗದಾಗ. ಪುಣ್ಯ ಮಾಡಿ ಹೆಸರು ಈ ಜಗದಾಗ.
ನಾಳೆ ಬಿಟ್ಟ ನಾಡದಾರೆ ಹೋಗದ ಮಣ್ಣಾಗ. ಕರ್ಮ ಧರ್ಮ ತೂಕ ಮಾಡವ ಎತ್ತ ಶಿವ ಕರ್ಯಾಗ. ಏರ ಪೇರಿಯಾದ್ರ ಸಾಕ ಒಗಿತಾನ. ಕರ್ಮ ಧರ್ಮ ತೂಕ ಮಾಡವ ಎತ್ತ ಶಿವ ಏರ ಪೇರಿಯಾದ್ರ ಸಾಕ ಒಗಿತಾನ ದುಬದಾಗ. ಪುಣ್ಯ ಮಾಡಿ, ಪುಣ್ಯ ಮಾಡಿ, ಪುಣ್ಯ ಮಾಡಿ ಹೆಸರು ಉಳಿಸೋರಿ ಜಗದಾಗ. ಪುಣ್ಯ ಮಾಡಿ ಹೆಸರು ಉಳಿಸೋರಿ ಜಗದಾಗ. ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನೆಯಾಗ. ಸಂಗಟ ಯಾರು ಬರುದಿಲ್ಲ ಹೋಗದಾಗ ಕುಣಿಯಾಗ. ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನೆಯಾಗ. ಸಂಗಟ ಯಾರು ಬರುದಿಲ್ಲ ಹೋಗದಾಗ ಕುಣಿಯಾಗ. ಹೋಗಲು ಹೋಗಿ ತಿಳ್ತಾರ ಮೂರ ದಿನದಾಗ. ಹೋಗಲು ಹೋಗಿ ತಿಳ್ತಾರ ಮೂರ ದಿನದಾಗ. ಯಾಕ ಬಡದಾಡ್ತಿ ಮೂರ ದಿನದ ಸಂತಾಗ? ಯಾಕ ಬಡದಾಡ್ತಿ ಮೂರ ದಿನದ ಸಂತಾಗ? ಎದ್ದ ಹೋಗುದೈತಿ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ.
ಹೌದ್.
ಬಸಣ್ಣ, ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ
ಏನಾಯ್ತಪ್ಪ? ದೈವಕ್ಕೂ ಕೂಡ
ಮುತ್ತೂರು ಸಂಘದ ಪರವಾಗಿ ಮೂರನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಮಹಾತ್ಮರಾದಂತವರೊಂದು ಮಾತು ಹಿಂಗ ಹೇಳ್ತಾರಲ್ಲ,
ಸಲ್ಲಿಸುತ್ತಾ, ಏನ್ ಹೇಳ್ತಾರೆ ಇವ ಜ್ಞಾನಿಗಳು?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಬಳಗ ನೀನು,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ನೀನು.
ಹೌದಿವ, ಹೌದು.
ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹೌದಿಪ್ಪ, ಹೌದು.
ಇಟ್ಟೆಲ್ಲಾ ಹೆಣ್ಮಕ್ಳು ಕೂಡಿರಿ ಅಂದ್ರ ಹೇ.
ನೀವು ಮನೆಗೆ ಎದ್ದು ಹೋಗ್ಬಿಡ್ರಿ. ಜಾತ್ರೆ ಮುಗಿತದ. ಹೋಗಲ್ಲ ಅವು. ಹಾ, ನೀವು ಇಲ್ಲೇ ಕುಂಡ್ರಿ, ನಾವೇ ಎದ್ದು ಹೋಗ್ತೇವು.
ಎಲ್ಲಾ ಹೆಣ್ಮಕ್ಳು ತಾಯಿ ಬಳಗದವರು ಕೂಡಿರಿ ಅಂದ್ರ ನಿಮಗೊಂದು ಮಾತು ಹೇಳೋದದ.
ಹೌದಿವಾ. ಏನ್ ಹೇಳ್ಬೇಕತ್ತೀರಿವ?
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ.
ಕೈ ಮಾಡಿ ಕರೆದಾಗ.
ಆ ಭಗವಂತ ನಮ್ಮ ನಿಮ್ಮನ್ನ ಯಾವಾಗ ಕರಿತಾನ ಹೇಳಕ್ ಬರಂಗಿಲ್ಲ.
ಹೌದಲ್ರಿವಾ?
ಅವ್ ಕರೆದ್ರೊಳಗಾಗಿ ನಾವು ನೀವು ಇವತ್ತು ಪುಣ್ಯದ ಕೆಲಸ ಮಾಡ್ಬೇಕಾಗ್ಯದ.
ಹೌದ್ ಹೌದು, ಪುಣ್ಯ ಕೆಲಸ ಹೆಂಗ ಮಾಡ್ಬೇಕ್ರಿಪ್ಪ ಅದು?
ನಾವು ಸತ್ರು ಕೂಡ ನಮ್ ಹೆಸರು ಉಳಿಬೇಕಾಗ್ಯದ.
ಏನು, ನಾವು ಸತ್ರು ಕೂಡ ನಮ್ಮ ಹೆಸರು ಉಳಿಬೇಕಾಗ್ಯದ.
ಹೆಂಗ?
ಹೆಂಗಿವ?
ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮನಂಗ. ಇವತ್ತ ಹೇಮರೆಡ್ಡಿ ಮಲ್ಲಮ್ಮ ಇಲ್ಲಂದ್ರು ಕೂಡ ಅವ್ರ ಉಸಿರು ಹೋದ್ರು ಕೂಡ ಹೆಸರು ಉಳ್ದದ.
ಹೌದ್. ಏ, ಉಳ್ಸ್ಯಾರಲ್ಲಿವ, ಉಳ್ಸ್ಯಾರು.
ಯಾಕೆ ಉಳ್ದದ?
ಯಾಕೆ ಉಳ್ದದಿವ?
ಹುಚ್ಚ ಗಂಡಿದ್ರು ಕೂಡ ಮೆಚ್ಚಿ ಬಾಳೆ ಮಾಡ್ಯಾಳ.
ಹುಚ್ಚ ಗಂಡಿದ್ರು ಕೂಡ ಹೆಂಗ ಮಾಡ್ಯಾಳ್ರಿಪ್ಪ?
ಅತ್ತಿ ಮಾವ ನೆಗ್ಯಾನರ ಎಟ್ಟ ಕಾಡಿದ್ರು ಕೂಡ
ಎಷ್ಟೋ ಕಾಡಿದ್ರು ಸಹಿತ
ಒಂದ್ ದಿನನೂ ಅತ್ತಿ ಜೋಡಿ ಜಗಳ ಮಾಡ್ಲಿಲ್ಲ, ನೆಗ್ಯಾನರ ಜೋಡಿ ಜಗಳ ಮಾಡ್ಲಿಲ್ಲ.
ಮಲ್ಲಮ್ಮ ಹೆಂಗ ಸಂಸಾರ ಮಾಡಿರ್ಬೇಕು ಮುದುಕ್ಯ?
ಎಂತ ಸೇವೆ ಮಾಡ್ಯಾಳ ಕೇಳು.
ಎಂತ ಸೇವಾ ಮಾಡ್ಯಾಳ್ರಿವ?
ಒಂದ್ ದಿನ ಮಲ್ಲಮ್ಮ ತನ್ನ ಅತ್ತಿನ ನಡು ಮನ್ಯಾಗ ಕುಣಿಸಿ, ಅತ್ತಿನ ಕುರ್ಚ ಮ್ಯಾಲ ಕುಣಿಸಿ ತಾನ್ ನೆಲಕ್ಕ ಕೂತು ಅತ್ತಿ ಕಾಲು ತೊಡಿ ಮೇಲೆ ಇಟ್ಕೊಂಡು ಒತ್ತುತ್ತಿದ್ಲು.
ಕುಣಿಸಿ, ಹೌದಾ? ಯಾರು? ಹೇಮರೆಡ್ಡಿ ಮಲ್ಲಮ್ಮ.
ಮಲ್ಲಮ್ಮ ಒತ್ತುತ್ತಿದ್ಳು.
ಹಾ ಹಾ.
ಆದ್ರ ಬೆರಿಕೆ ಅತ್ತಿ ಬಾಳ ಬೆರಿಕಿತ್ತದು.
ಏನ್ ಮಾಡಿದ್ರಪ್ಪ ಬೆರಕಿ ಮುದುಕಿ?
ಸಸಿ ಕಾಲು ಒತ್ತಾತ ಅಂದ್ರ ಸುಮ್ಮ ಒತ್ತಿಸ್ಕೋಬೇಕಿಲ್ಲ.
ಏನ್ ಮಾಡ್ತಾಳ್ರಿಪ್ಪ ಅತ್ತಿ ಪದ್ಮಾವತಿ?
ಜಾಡೀಸಿ ಮಲ್ಲಮ್ಮನ ಒದ್ದಳು.
ಹಾ ಹಾ.
ಆದ್ರ ಮಲ್ಲಮ್ಮ ಒಂದಿಟ್ಟು ಸಿಟ್ಟು ಮಾಡ್ಕೊಲಿಲ್ಲ.
ಎಷ್ಟು ದೂರ ಹೋಗಿ ಬಿದ್ಲಿವ?
ದೂರ ಬಿದ್ರು ಕೂಡ ಮತ್ತ ಎದ್ದು ಬಂದ ಅತ್ತಿ ಕಾಲು ಒತ್ತಾಕತ್ತಳು.
ಹಾ ಹಾ.
ಆಗ ಅತ್ತಿ ಹೇಳ್ತಾಳ ಮಲ್ಲಮ್ಮಗ.
ಏನತ್ತಿಪ್ಪ?
ಏ ಮಲ್ಲಿ, ಏ ಮಲ್ಲಿ, ಏ
ಏ ಮಲ್ಲಿ, ಹಿಂಗ ಹತ್ತಿದ್ರ ಅವರು. ಹೌದು.
ಆಕಿ ಮಲ್ಲ.
ಇಲ್ ಈಗ ಸಿದ್ರಿಕೆ.
ನಿನಗ ನಾಚಿಕೆ ಅಬ್ರೋರಿ ಅದ ಇಲ್ಲ.
ಹೌದು.
ಯಾಕಂದ್ರ ನಿನ್ನ ಎಟ್ಟ ಹೊಡೆದ್ರು ಎಟ್ಟ ಕಾಡಿದ್ರು ನೀನು ವಾದ್ರು ಕೂಡ ಹೊಳಮಡಿ ಬಂದ ನನ್ನ ಕಾಲ ಒತ್ತಿಲ್ಲ, ನಿನ್ನ ಜನ್ಮಕ್ಕ ನಾಚಿಕ್ ಬರಂಗಿಲ್ಲ ಅಂತ ಅತ್ತಿ ಬೈತಿತ್ತು.
ಯಾರು? ಹೇಮರೆಡ್ಡಿ ಮಲ್ಲಮ್ಮಗ?
ಹೇಮರೆಡ್ಡಿ ಮಲ್ಲಮ್ಮಗ ಬೈತಿತ್ತು.
ಹಾ ಹಾ.
ಆದ್ರ ಮಲ್ಲಮ್ಮ ತಿರುಗಿಸಿ ಒಂದು ಮಾತು ಹೇಳ್ತಾ ಕೇಳ್ರಿ.
ಏನ್ ಹೇಳ್ ಅಣ್ಣ, ಗಪ್ಕೊಂಡ್ರಿ ಅಣ್ಣ, ಅಣ್ಣ.
ಮಲ್ಲಮ್ಮ ಹೇಳ್ತಾ ಕೇಳಬಸನ್ನ.
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿಗೆ ಏನ್ ಹೇಳ್ತಾರ್ರಿಪ್ಪ ಮಾತಾ?
ಅತ್ತಿ, ನೀ ವಯಸ್ಸದಾಗ ದೊಡ್ಡಕ್ಕಿದಿ.
ಹೌದು.
ಎಟ್ಟಾದ್ರೂ ಅತ್ತಿ ಅಂದ್ರೆ ಇವತ್ತು ನನಗ ತಾಯಿ ಇದ್ದಂಗ.
ಹೌದು.
ನೀ ಒಂದ್ ಸಲ ಅಲ್ಲ 10 ಸಲ ಹೋದ್ರೂ ಹೊಳಮಡಿ ಬಂದ ನಿನ್ನ ಕಾಲು ಒತ್ತುತ್ತೀನಿ.
ಹೌದಿಪ್ಪ, ಹೌದು.
ನನಗೇನು ಸಿಟ್ಟಿಲ್ಲ.
ನಿಂದ ಹಣ್ಣಾದ ತಗಲದ.
ನನಗೇನು ಸಿಟ್ಟಿಲ್ಲ.
ಹೌದಾ?
ಆದ್ರ ನೀ ನನ್ನ ಒದಿಗೂಡದ ಜೇರ ಕಡ್ದು ನಿನ್ನ ಕಾಲು ಮುರಿದಿತ್ತು. ನಿನಗ ವಯಸ್ಸಾಗ್ಯದ, ನಿನಗ ಎಲ್ಲು ಸಣ್ಣಾಗ್ಯಾವ.
ಹೌದಿಪ್ಪ, ಹೌದು.
ನೀ ಒದ್ದಿರುವಂತ ಪೆಟ್ಟು ಕಪ್ಪಿಸ್ಕೊಟ್ಟ ಶಕ್ತಿ ಬಿಸಿ ರಕ್ತ ನನ್ನ ಕಡೆ ಅದ.
ಹೌದ್.
ಆದ್ರ ನೀ ನನ್ನ ಒದಿಗುಡ್ದ ನಿನ್ನ ಕಾಲು ಮುರಿದಿತ್ತು, ಮೊದಲು ನೀ ಜ್ವಾಕಿ ಆಗಿರತ್ತೇಳಿ ಮಲ್ಲಮ್ಮ ಹೇಳ್ತಿದ್ರು.
ಹಾ ಹಾ ಹೌದು ಹೌದಲ್ರಿಪ್ಪ.
ಹಂಗತ್ತೇಳಿ ಈಗಾದ್ರೂ ಹೇಮರೆಡ್ಡಿ ಮಲ್ಲಮ್ಮಗ ಹಳ್ಳಿ ಹಳ್ಳಿಗೂ ಕೂಡ ಬಿಳಿ ಗುಡಿ ಕಟ್ಕೊಂಡು ಕೂತು ಜನರೆಲ್ಲ ಬಂದು ಕಾಲ್ ಹಿಡಿತಾರ.
ಹೌದ್ ಹೌದ್
ಯಾರ್ದು? ಹೇಮರೆಡ್ಡಿ ಮಲ್ಲಮ್ಮಂದು.
ಹೌದ್ರಿಪ್ಪ. ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಕಟ್ಕೊಂಡು ಕೂತಾಳ ಮಲ್ಲಮ್ಮ.
ಹೌದು.
ಅಕ್ಕವ್ರ ಆಗಿನ ಎಳೆದಾಗ ಅತ್ತಿ ಪದ್ಮಾವತಿದು ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಮಾಡ್ಯಾಳ್ರಿ.
ಯಾಕ? ಹೌದು.
ಇಲ್ಲಿ ನಮ್ಮ ತಾಯಿಗಳು ಏನ್ ಕುಡಿಯಾರ ನೋಡ್ರಿ, ಇವ್ರಿಗೊಂದ್ ಕೈ ಮುಗಿದು ಹಿಕ್ಕ ಹೇಳ್ಬೇಕತ್ತನ್ರಿ.
ಏನತ್ತ?
ನೀವ್ ಈಗ ಯಾರ ಅತ್ತೆಗಿರ್ ನೋಡ್ರಿ ನಮ್ಮ ಹೋಗ್ಬೇಡ್ರ, ನಿಮ್ಮ ಸಸ್ತಾರ ಒಟ್ಟ ಓದಿಲ್ಲಕ್ ಹೋಗ್ಬೇಡ್ರಿ. ಅವ್ವ ನಿಮ್ ಕಾಲು ಬಿದ್ದು ಕೈ ಮುಗಿದು ಹೇಳ್ತೀನಿ ನಿಮಗ್.
ಓದಿಬೇಡಂದೆ ಓದ್ರ ಏನಕ್ಕದು?
ಅಕ್ಕವ್ರ ಒದ್ರ ಏನ್ ಅಕ್ಕದ ಕೇಳ್ರಿ.
ಏನಕ್ಕದ?
ಆಗಿನ ಎಳೆದಾಗ ಅತ್ತಿ ಪದ್ಮಾವತಿದು ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಒದ್ರು ಸಹಿತ ಹೊಳ್ಳಿ ಬಂದ್ ಕಾಲು ಒತ್ತಾಳ ಮಲ್ಲಮ್ಮ.
ಒಟ್ಟ್ಯಾಳ.
ಈಗಿನ ಸಸ್ತ್ಯಾರ ಕಾಲು ಒತ್ತಾಳ್ರಿ ಹೊಳ್ಳಿ ಬಂದ ಕುತ್ತಿಗೆನ ಒತ್ತಾರಿ.
ಮತ್ತ
ಅಕ್ಕವ್ರ ಮೊನ್ನೆ ನಾನು ಹ್ಯಾಂತ ನಮ್ಮ ಮೌನ್ ಕೊಂದ ಉಗ್ದಿತ್ತವ್ರಿ.
ಅದು ನಿಮ್ಮನೆ ಕಡೆ ಇರ್ಬೇಕು ಕರೆ.
ಹೌದಿಪ್ಪ.
ಮತ್ತ ಮುಂದೆ ಹೇಳುದದ ಹೆಂಗ ಕೇಳು.
ಹೇಳ್ರಲ್ಲ ಹೆಂಗ್ರಿಪ್ಪ?
ಎದ್ದ ಹೋಗು ದೈತ್ಯ ಶಿವ ಕೈ ಮಾಡಿ ಕರೆದಾಗ ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಎದ್ದ ಹೋಗು ದೈತ್ಯ ಶಿವ ಕೈ ಮಾಡಿ ಕರೆದಾಗ ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ. ಶರಣಂದು ನಡಿಬೇಕು ಸತ್ಯ ಸೇದಾಗ, ಶರಣಂದು ನಡಿಬೇಕು ಸತ್ಯ ಸೇದಾಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ. ಎದ್ದ ಹೋಗು ದೈತ್ಯ ಶಿವ ಕೈ ಮಾಡಿ ಕರೆದಾಗ ದಾನ ಧರ್ಮ ಮಾಡಬೇಕು ಭಗವಂತ. ಎದ್ದ ಹೋಗು ದೈತ್ಯ ಶಿವ ಕೈ ಮಾಡಿ ದಾನ ಧರ್ಮ ಮಾಡಬೇಕು ಭಗವಂತ. ಶರಣಂದು ನಡಿಬೇಕು ಸತ್ಯ ಸಿದ್ಧಗ, ಶರಣಂದು ನಡಿಬೇಕು ಸತ್ಯ ಸಿದ್ಧಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ.
ತಿರುತಾನ ಸೊಕ್ಕ ಬಂದಿತ್ತು ದೈಗೊಂಡ ಗೌಡಾಗ, ಸೊಕ್ಕಿಲೆ ಮೆರದಾನ ಬೆಟಗೇರಿ ನಾಡಾಗ. ತಿರುತಾನ ಸೊಕ್ಕ ಬಂದಿತ್ತು ದೈಗೊಂಡ, ಸೊಕ್ಕಿಲೆ ಮೆರದಾನ ಬೆಟಗೇರಿ ನಾಡಾಗ. ಇದು ಮಾಯಿ ಮನ್ಯಾಗ ಹೊಕ್ಕಳ, ಇದು ಮಾಯಿ ಮನ್ಯಾಗ ಹೊಕ್ಕಳ. ಸಾವಿರ ದನಗಳ ಸಿಡಿದ ಬಿದ್ದವು ಕಟ್ಟಿದ ದಿನಕ್ಕೂ ಮನಿ ಬಿತ್ತ ಏಳಂತಸ್ತು ಬಿಲ್ಡಿಂಗ. ಸಾವಿರ ದನಗಳ ಸಿಡಿದ ಬಿದ್ದವು ಕಟ್ಟಿದ ದಿನಕ್ಕೂ ಯಪ್ಪಿ ಹುಷಾರಪ್ಪಿ.
ಮುಂದೆ ಹೋಗೋಣ.
ಇಲ್ಲ, ಈ ಸ್ಟೇಜ್ ಮೇಲಿಂದ ಹೊಡಿಬೋದಕ್ರ ಗಾಡಿ ಮೇಲಿಂದ ಹುಷಾರ್ ಸಿದ್ಧ.
ಏ ನೀ ಸಟ್ ಇದ್ರ ಲಗ ಹೊಡಿತೀನಂದ್ರ ನಾ ಮನಿಗೆ ಹೋಗ್ಕನಪ್ಪ, ನಾ ಮನಿಗೆ ಹೋಗಿ ಬಿಡೋಗ್ತನ.
ಹೇ ಸಾವಿರ ದನಗಳ ಸಿಡದ ಬಿದ್ದವು ಕಟ್ಟಿದ ದಾರ್ಯಾಗ, ದಿನಕ್ಕೂ ನಂಕನ ಮನಿ ಬಿತ್ತ ಏಳ ಅಂತಸ್ತು ಬಿಲ್ಡಿಂಗ. ಕುಂಟ ಎತ್ತ ಕುಡ್ಡ ಪಾನ ಕೊಳ್ಳ ಕಟ್ಟಿದ ಹೊಲದಾಗ, ಹೊಳೆ ಹೊಡಿಯ ಕಟ್ಟಾನ ಮಾನ್ಯದ ಹೊಲದಾಗ. ಕುಂಟ ಎತ್ತ ಕುಡ್ಡ ಪಾನ ಕೊಳ್ಳ ಕಟ್ಟಿದ ಹೊಲದಾಗ, ಹೊಳೆ ಹೊಡಿಯ ಕಟ್ಟಾನ ಮಾನ್ಯದ ಹೊಲದಾಗ. ಅಡ್ಡ ತರದು ಕೇಳತಾರ ಹೊಂಟ್ರಿಯಲ್ಲೀಗ, ಅಡ್ಡ ತರದು ಕೇಳತಾರ ಹೊಂಟ್ರಿಯಲ್ಲೀಗ.
ಮುತ್ತೂರ ಹೆಸರಾತ ಬಾಗಲಕೋಟ ಜಿಲ್ಲಾದಾಗ. ಕಾಶಿಲಿಂಗ ಬಂದ ನನಗ ಮಲ್ಲಿಗೆ. ಮುತ್ತೂರ ಹೆಸರಾತ ಬಾಗಲಕೋಟ ಜಿಲ್ಲಾದಾಗ. ಕಾಶಿಲಿಂಗ ಬಂದ ನನಗ ಮಲ್ಲಿಗೆ. ಗುರುವಾಗಿ ಕಲಸಾರು, ಗುರುವಾಗಿ ಕಲಸಾರು. ತಡವಾಗಿ ಹೆಸರಾತ ಬಾಗಲಕೋಟ ಜಿಲ್ಲಾದಾಗ. ಅಡ್ಡಿಸಿದ್ದ ಬಂದ ನನಗ ಮಲ್ಲಿಗೆ. ತಡವಾಗಿ ಹೆಸರಾತ ಬಾಗಲಕೋಟ ಜಿಲ್ಲಾದಾಗ. ಅಡ್ಡಿಸಿದ್ದ ಬಂದ ನನಗ ಮಲ್ಲಿಗೆ. ಗುರುವಾಗಿ ಕಲಸಾರು ಅಕ್ಷತಾಗ, ಅವರು ಗುರುವಾಗಿ ಕಲಸಾರು ಅಕ್ಷತಾಗ.
ಹೋಗುದು ಮಣ್ಣಾಗ, ನಾಳೆ ಬಿಟ್ಟ ನಾಡ್ದಾರೆ ಹೋಗುದು ಮಣ್ಣಾಗ.
ಮುತ್ತೂರ ಹೆಸರಾತ ಯಾವ್ದಕ್ಕ?
ಯಾವ್ದಕ್ರಪ್ಪ?
ಇನ್ನೊಂದು ಮಾತು ಹೇಳೋದದ ಬಸಣ್ಣ.
ಏನ್ ಹೇಳ್ಬೇಕಂತ್ರಿ? ಎಲ್ಲಾರು ಶಾಂತ ಆಗ್ರಿಪ್ಪ ನೋನು.
ಎಲ್ಲಾರು ಶಾಂತ ಆಗ್ರಿ. ಮೂರು ಸಂಜೆ ಹೊತ್ತದ, ಇಲ್ಲೇನು ಜಗಳಿಲ್ಲ, ಕದನಿಲ್ಲ, ಏನೂ ಇಲ್ಲ. ಆ ಚೆನ್ನಾಗಿ ಕಾರ್ಯಕ್ರಮ ನಡೆಸೋದದ.
ಇಲ್ಲ, ರಾತ್ರಿ ಬಾರ ತಕ ಕಾರ್ಯಕ್ರಮ ನಡೀತದ.
ನೀ ಹಾಡು.
ಸುಮ್ಕೊಂಡ್ರು ಮಾರಾಯ, ಜಾನಪದ ಎಲ್ಲಿ ತಂದರಿ? ಹಾ, ಮಾತಾಡ್ರಿ. ಏನ್ ನೀವು ಮಾತಾಡ್ತಿರೋ ನಾನು ಮಾತಾಡ್ಲು?
ಅದಕ್ಕೆ ಬಸಣ್ಣ, ಆಗಲೇ ನೀ ಏನು ಹೇಳಿದಿಪ್ಪ ಅಂತ ಕೇಳಿದ್ರ, ಈಗಿನ ಕಾಲ ಸಸ್ಯಾರು ಅತ್ತಿಗಳು ಕುತ್ತಿಗೆ ಹಿಚ್ಚುತ್ತಾರ.
ಏನ್ರಿವಾ? ಏನ್ರಿಪ್ಪ? ಹೌದ್,
ಅತ್ತಿಗಳು ಕುತ್ತಿಗೆ ಹಿಚ್ಚುತ್ತಾರ.
ಅತ್ತಿಗಳು ಒತ್ತು ಹಿಚ್ಕ ಅಲ್ರಿ, ಸ್ವಸ್ಥರು ಬಂದು ಅತ್ತಿ ಕುತ್ತಿಗೆ ಹಿಚ್ಚತಾರ ಹೇಳಿ.
ಅದ ಅತ್ತಿಗೋಳದ ಕುತ್ತಿಗೆ ಹಿಚ್ಚುತ್ತಾರ ಸಸ್ಯಾರ.
ಹೌದಲ್ರಿ?
ಅಂತ ಸಸ್ಯಾರ ನಿಮ್ ಕಡೆ ಇರ್ಬೋದು,
ನಮ್ಮ ಮನ್ಯಾಗ ನಾನು ಹ್ಯಾಂತಿನ ಹೇಳಿದ್ ನಿಮಗ ನಾನು.
ನಿನ್ ಹೇಳ್ತಿರ್ಬೋದು ಕರೆ.
ಹೌದು
ಇದು ಪುಣ್ಯ ಕ್ಷೇತ್ರ ತಳೆವಾಡ ಗ್ರಾಮದ ಬಸಣ್ಣ.
ಹೌದು ಹೌದು.
ಅಂತ ಸಸ್ಯರು ಯಾರು ಇಲ್ಲ.
ಇಲ್ಲಿ ಒಟ್ಟ ಅಂತ ಸ್ವಸ್ಥರು ಯಾರು ಇಲ್ಲತ್ರಿ.
ಅಂತ ಪುಣ್ಯವಾದ ಸಸ್ಯಾರ ಪಡೆದಾರ ಅಂತ ಹೇಳಿ ಕಾಲ ಕಾಲಕ್ಕ ಮಳಿ ಬೆಳಿ ಅಣ್ಣ ಬಿಡ್ರಲ್ಲ ಏನು ಸಾಕ್ಲ ನೀನು.
ಏ ಸುಮ್ಕೊಂಡ್ರು
ಸಸ್ಯಾರು ಅತ್ತಿ ಮೇಲೆ ಬಾಳ ಪ್ರೀತಿ ಅದಾರ ತಿಳ್ಕೊಂಡು ಕಾಲ ಕಾಲಕ್ಕೆ ಭಗವಂತ ಮಾಳಿಂಗ್ರಯ್ಯ ಈ ಗ್ರಾಮಕ್ಕೆ ಮಳಿ ಬೆಳಿ ಕೊಟ್ಟಾನ.
ತಿಳ್ಕೊಂಡು ಅಕ್ಕವ್ರ, ನೀವು ಒಂದ್ ಹರ್ಯಾಣ ಹಿಡ್ಕೊಂಡ್ ಚತ್ಯಾನ ತಾಯಿ ಬಳಗದವ್ರನ್ನ ಎತ್ತಿ ಹಿಡಿದು ಮಾತಾಡ್ಲಾಕತ್ತೀರಿ, ಅದಕ್ಕೆ ಒಪ್ಕೋತೀನಿ ನಾನು.
ಯಾಕ? ಹೌದು,
ಆದ್ರೆ ಇಲ್ಲಿ ಸಸ್ತ್ಯಾರೆಲ್ಲ ಚಲೋ ಅದಾರತ್ರಿ.
ಎಲ್ಲಾ ಸಸ್ಯಾರ ಅತ್ತಿಗಳ ಮೇಲೆ ಪ್ರೇಮ ಇದ್ದಾರ ಕೂತಾರ.
ಹಂಗಾದ್ರೆ ಪರೀಕ್ಷೆ ಕುಣಸ್ರಿ ಅವ್ರ ನೋನು, ಯಾರ್ ಪಾಸ್ ಆಕಾರ ನೋಡ್ಬೇಕಲ್ಲ ಮುದುಕ್ಯ.
ಹೋ
ಹಾ,
ಸಸ್ಯಾರ್ನ ಪರೀಕ್ಷೆ ಕುಣಿಸುದೇನ ಅವಶ್ಯಕತೆ ಇಲ್ಲ.
ಪರೀಕ್ಷೆ ಕುಣಿಸ್ಬೇಕಲ್ರಿ,
ಯಾಕೋ ನಿಮ್ಮ ಅತ್ತಿಗಳ ಮೇಲೆ ಜೀವದಿರಿಲ್ಲ?
ಹಂಗಿಲ್ರಿ ಅದು.
ಹ್ಞೂ ಅನ್ರಲ್ಲ.
ಹ್ಞೂ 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 ಅನ್ರಿ ನೀವು. ಹ್ಞೂ, ಅವ್ರ ಈ ಕಾಕವ್ರ ಅವರು
ಯವ್ವ ನನ್ ಕಿಮ್ಮತ್ ಎತ್ತಾಕಳಿ ಇಲ್ಲತ್ತ.
ಅಕ್ಕವ್ರ ಈ ಕಡೆ ಕೇಳ್ರಿ ನನ್ನ ಮಾತು. ನಮ್ಮವ್ಗಳು ನಮ್ಮವ್ರ ಅನ್ಪ ಒಳತ್ತಾರ ಮತ್ತೆ ಒಟ್ಟ ಸುಳ್ಳು ಮಾತಾಡಂಗಿಲ್ಲ ಅವರು, ಒಟ್ಟ ಮಾತಾಡಲ್ರಿ.
ಸುಳ್ಳು ಮಾತಾಡಂಗಿಲ್ಲ ಅವರು, ಸುಳ್ಳು ಮಾತಾಡಂಗಿಲ್ಲ ಅಂತ ನನಗೂ ಗೊತ್ತದ.
ಯಾವಾಗ್ರ ಕರೆ ಇದ್ರೆ ಮಾತ್ರ ಈ ಕೈ ಎಬಸ್ರೆ, ಇಲ್ಲ ಎಬಸ್ಬೇಡ ಹೇಳ್ರಲ್ಲ.
ಹೆಂಗ ಕೇಳ, ಯಾರ್ಯಾರು ಸಸ್ತಾರದಿರಲ್ಲ, ನೀವು ತವ್ರ ಮನೆಯಾಗಿದ್ದಾಗ ತಾಯಿ ಸೀರೆ ತಗೊಂಡು ಹೋಗಿಲಿಕ್ಕೆ ಹೋಗಿರ್ತೀರಿ.
ಹೌ ಹೌದಿಪ್ಪ, ಹೌದು.
ತಾಯಿ ಸೀರೆ ಮೇಲೆ ಪ್ರೀತಿ ಇಟ್ಟುಕೊಂಡು ಸಾಬನ ಹಚ್ಚಿ ತಿಕ್ಕಿ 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 ಹಸನಾಗುತ್ತನ ಒಗದಿರಿಲ್ಲ.
ಕಾಜಿ ಇಟ್ಕೊಂಡು ಸರ್ಪೆಕ್ ಸಾಬಾನ್ ಹಾಕಿ, ವೀಲ್ ಸಾಬಾನ್ ಹಚ್ಚಿ, ನಿರ್ಮಾ ಪುಡಿ ಹಾಕಿ ಮುದುಕ್ಯ.
ನಿನಗೆ ಹೆಂಗ್ ಗೊತ್ತ?
ನಾನು ಹೋಗಿ ನಮ್ಮ ಅವ್ವನ್ ಜೋಡ ಹೋಗಿ ಯಾಕ್ರಿ?
ಅದನ್ನು ಮಾಡಿ
ಹೌದು, ನಮ್ಮ ಅವ್ವ ಒಗ್ದೋಗ್ ಕೊಡ್ತೀರ, ನಾ ಹಿಂಡ್ತೀನ್ರಿ.
ಸಾತಿಲ್ಲ.
ಹೌದು
ಎಷ್ಟು ಪ್ರೀತಿಟ್ಟು ತಾಯಿ ಸೀರೆ ಒಗದಿರಲ್ಲ, ನಾಳೆ ನೀವು ಗಂಡ ಮನೆಗೆ ಬಂದ ಮ್ಯಾಗ ಅತ್ತಿ ಸೀರೆ ಒಗಿಲಿಕ್ಕೆ ಹೋದ ಕಾಲಕ್ಕ ಒಬ್ಬರೇ ಪ್ರೀತಿ ಇಟ್ಕೊಂಡು ಅತ್ತಿ ಸೀರೆ ಒಗದಿರಿ, ನಾ ಕೈ ಎತ್ತರುವ ನೋಡುನು.
ಹೌದಿವಾ. ಬಂದ ಮ್ಯಾಗ ಹೌದು ಹೌದು, ಇಲ್ಲ ಹಾ, ಎಬ್ಸಿ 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 ಕೈ ಎಬ್ಸಿ.
ಬರೀ ಅಲ್ಲೇ ಗೋನ್ ಹಾಕಿರೋ ಕೆಲ್ಸ ಇಲ್ಲ, ಕೈ ಎತ್ತರಿ ಕೈ ಎತ್ತರಿ.
ಅಕ್ಕವ್ರ
ಯಾವ ಸುಮ್ಮನೆ ಬಸ್, ನಿಮ್ಮ ಕೈಯರ ಮುಗಿಲ್ಲ, ಸುಮ್ಮನೆ ಬಸ್ರಿ,
ಅಕ್ಕ ಅಕ್ಕವ್ರ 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 ಇದು ಕೇಳ್ರಿ, ನೀವು ಹೇಳ್ರಿ ಕೇಳ್ರಿ.
ಸುಮ್ಮನೆ ಇರ್ತೇನೆ, ನೀ ಸುಮ್ಮನೆ.
ಹ್ಞೂ ಹ್ಞೂ ಹ್ಞೂ.
ಯಾವ ನಿಮ್ ಬಾಯ ಸಕ್ಕರೆ ಹಾಕ್ಲಿ, ನನ್ ಕಿಮ್ಮತ್ ಉಳಿಸ್ರಿ, ಎತ್ತರಿ.
ಯಾರು ಮುದುಕ? ಯಾರು ಇಲ್ಲ, ಯಾರು ಇಲ್ಲೋ ಮುದುಕ,
ಯಾರು ಗುಂಡ್ ಹಾಕ್ತಾರ ನಿಮಗ? ಏ ನೋಡು, ನನ್ನ ಬಳಗ ನೋಡು, ಅಲ್ಲಿ ನೋಡು ನೀನ್ ಕುಡ್ಡ ನನ್ನಾಗ.
ಒಬ್ರು ಇಲ್ಲೋ ಮುದುಕ್ಯ. ಬರೇ ಹಿಂಗ ಮಾಡುದು ಹಿಂಗ ಮಾಡುದಾಯ್ತು. ಅಕ್ಕವ್ರ, ನೀವ ಹೋಗಿ ಅವ್ವಗಳು ಕೈ ಎಬ್ಸೋಗಿ.
ಯಾಕ ಅವರು ಒಗದಾರ?
ಅವರು ಕೈ ಮಾಡಿ ಅವ್ರ ಕೈ ಮಾಡಾತಿಲ್ರಿ, ನಿಮ್ಮ ಕರೆದು ಹೇಳಾಕತ್ತಾರ ಅವರು.
ಮತ್ತ ಏನತ್ತ?
ತಂಗಿ ನಾವೆಲ್ಲ ಹತ್ತಿ ಸೀರಿ ಒಗದೀವ್ ಕರೆ, ಸಾಬನ್ ಹತ್ತಂದೆ ಒಗದಾರತ್ತ ಅವರು.
ಹೇ ಅವರು ಸುಮಿತ್ತು ಮಂದ್ಯಾಗ ನಾಚ ಕೈ ಎತ್ತಿಲ್ಲ, ಅವ್ರು ಒಗದಿರ್ತಾರ ಅವ್ರ.
ನೋಡ್ರಿ ನಮ್ ಬಳಗ ಹೆಂಗ ಕುಲು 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 ನಗ್ತಾರ, ಪೀಡ ಈ ಕಡೆ ಹೋಯ್ತಂದ್ರ ಅವರು.
ನೋಡು, ನಮ್ಮ ಅಪ್ಪಗಳನ್ನ ಬಿಟ್ಟ ಹೋಗಂಗಿಲ್ಲ.
ಯಾ ನೀವ
ಇವತ್ತು ನಮ್ಮ ಅಪ್ಪಗಳಿಗೆ ಒಂದು ಮಾತು ಕೇಳುದದ,
ಅಕ್ಕ ಅವ್ರು ಒಂದ್ ಯಾಕೆ ಶಂಬರ್ ಕೇಳ್ರಿ ಮಾತ, ಯಾವತ್ತು ನಮ್ ಬಳಕ ಕೈ ಹಿಂಗ.
ಹೌದಿಲ್ಲ?
ಹೌದು.
ನೋಡೋಣ, ಪರೀಕ್ಷೆ ಮಾಡೋನು.
ಏ ಮಾಡ್ರಲ್ಲ ನೋಡ.
ಒಂದ ಟೇಬಲ್ ನಾ ಕೇಳ್ತೀನಿ, ಕೇಳ.
ಕಕ್ಕ, ಇದು ಮಗಳಿಗೊಂದ ಮಗನಿಗೊಂದ ಮಾಡೋದ್ ಪದ್ಧತಿ ಅಲ್ಲ ನಮ್ಮದು.
ಹೌದೌದು,
ನಾನು ನಿಮ್ ಮಗಳಿಲ್ಲ.
ನೀವೇ ನೋಡೋರಿದ್ರ ನಾಳೆಗೆ ನಾ ನೋಡೋ ನಮ್ಮ ಅಪ್ಪಗಳು.
ಒಂದ ಟೇಬಲ್ ಮ್ಯಾಲ ಒಂದ್ ಗ್ಲಾಸ್ ಒಳಗ ಹಾಲ, ಇನ್ನೊಂದ್ ಗ್ಲಾಸ್ ಒಳಗ ದಾರು ಇಟ್ಟಾಗ ನಿಮ್ಮ ಚಾಯ್ಸ್.
ಅಂದ್ರ ದಾರು ಅಂದ್ರೆ ಬಿಪ್ರಮ್ ಹಾವೇಡ್ಸ್ ಬೆಂಗಳೂರು ಓಟಿ ಚಾಪ್ ಚಾಯ್ಸ್ ಇವನ್ ಮುಂಚೆ.
ಒಂದ್ ಗ್ಲಾಸ್ ಒಳಗ ಹಾಲು, ಇನ್ನೊಂದ್ ಗ್ಲಾಸ್ ಒಳಗ ದಾರು ಇಟ್ಟಾಗ ದಾರು ಗ್ಲಾಸ್ ಪೂರ್ತಿ ತುಂಬಿದ್ರು ಕೂಡ ಒಂದ್ ಹನಿನೂ ತೆಳಗ ಚೆಲ್ಲಲಾರ್ದೆ
ಹೌದಿಪ್ಪ, ಪೂರ್ತಿ ತುಂಬಿದ್ರು ಕೂಡ ಎಲ್ಲರ ಹೆಚ್ಚು ಬಿದ್ದಿತ್ತು ತಂದ ಬಳ್ಳ ಹಾಕಿ ಸದಾಶಿವ ಮುತ್ಯಾಗ 5 ಹನಿ ಬಿಟ್ಟು
ಅದನ್ನ ಬೇರೆ ಮಾಡ್ತೀರಿ.
ಏ ಮಾಡ್ಬೇಕಲ್ಲಿವ.
ಎಷ್ಟು ಪ್ರೀತಿ ಇಟ್ಟು ದಾರು ಕುಡ್ದಿರಲ್ಲ, ಇದೇ ಪ್ರೀತಿ ಹಾಲಿನ ಮೇಲೆ ಹೋಯ್ತ ನನ್ ಕೈ ಎತ್ತರ ನೋಡು.
ಹಾ ಹಾ ಗೌಡ.
ಸಮಾಧಾನ ಸಮಾಧಾನ.
ಹೌದು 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 ಹೌದು.
ನೀವೇನ್ ಕೈ ಎತ್ತಿರಲ್ಲ, ಜೀವನದಾಗ ಹುಟ್ಟಿಟ್ಟು ದೊಡ್ಡವರಾದ್ರೂ ಒಮ್ಮೆ ದಾರು ಕುಡ್ದಿಲ್ಲ ನನ್ ಕೈ ಎತ್ತರಿ.
ಹ್ಞೂ ಹ್ಞೂ, ನಮ್ಮ ಅಪ್ರಾಣ ಪ್ರವಾಸ
ಸಾಕ್ಷಾತ್ ನಿಮ್ ಮನೆ ದೇವ್ರ ಹಾನಿ ಮಾಡಿ ಕೈ ಎತ್ತರಿ.
ಹಾ ಹಾ
ಕಾಕ ಕಾಕ
ಅಕ್ಕ ಅವರ,
ಕಾಕ ಇಲ್ಲ, ನೀ ಎತ್ತಲ ಕಾಕ.
ಅಕ್ಕ ಅವರ ಇಲ್ಲಿ ಮಾತು ಹೇಳ್ತೀನಿ ಕೇಳ್ರಿ. ಇಲ್ಲಿ ಇಲ್ಲೊಂದು ಮಾತದ ರೀ.
ಕಾಕ ನೀ ಸ್ಮೈಲ್ ಮಾಡಬೇಡ.
ನಾ ದಿನ ಒಂದು ನೈಟ್ 3 ದಿನ ನೋಡ್ರಿ, ಒಂದ್ ನೈಟ್ಯಾಗ 3 ಸಲ ಕುಡಿತಾರತ್ತ ಅವ್ರು. ಅಕ್ಕ ಅವ್ರ
ಯಾರು ಕರೆನೆ ಇಟ್ಟು ದಿನ ಆದ್ರೂ ದಾರುನ ಕುಡ್ದಿಲ್ಲ, ನೀವು ಕೈ ಎತ್ತಿದವ್ರು
ಏ ವಿಚಾರಲ್ಲಿ ಒಟ್ಟ ಕುಡ್ದಿಲ್ರಿ ಅವರು. ಹಾ ಅಕ್ಕ ಅವ್ರ ಇಲ್ಲೊಂದು ಮಾತು ಹೇಳುದದ.
ಯಾಕ? ಏನತ್ತ?
ಇಲ್ಲಿ ಎಲ್ಲಾರು ಕೈ ಮೊದಲು ಯಾರು ಎಬಸಲಿಲ್ಲ. ಮೊದ್ಲ ಒಟ್ಟ ದಾರು ಕುಡಿಯಲ್ದವ್ರು ಬರೀ ಹಾಲು ಕುಡ್ದವ್ರ ಕೈ ಎಬಸಂದ್ರಿ.
ಹೌದು.
ಇವ್ ನಮ್ಮ ಹಸನ್ಯಾಗ ಕೈ ಎಬಿಸಿದ್ರಿ ನೋಡ್ರೇನ್, ಎರಡು ಕೈ ಎಬ್ಸ ನಮ್ಮ ಹಸನ್ಯಾರಿ.
ಯಾರು? ಇವ.
ಹೌದು, ಅವು ಎಲ್ಲಾರು ನೋಡಿದ ಇನ್ಕ ನನ್ನ ತಾಯಿ ಬಳಗಕ್ಕೆ ಪ್ರಶ್ನೆ ಕೇಳ್ರಿ, ಯಾರೂ ಒಬ್ರು ಕೈ ಎಬಸಲಿಲ್ಲ.
ಯಾಕ? ಹೌದು.
ಇವನು ಆ ಕಡೆ ಈ ಕಡೆ ನೋಡ್ದ ಜರ್ ಕರ್ತ್ ನಾನು ಒಬ್ಬ ಎಬಸ್ಲಿಕ್ಕ ಈ ಗಂಡಸು ಮಕ್ಳು ಜಾತಿಗೆ ಅವಮಾನಕತ್ತೆ ಎಬ್ಬಿಸ್ಬಿಟ್ಟಿವ.
ಅವನು ಹೆಂಗ?
ನನಗತ್ತೆ ನೀರ್ ಹಾಕಲ್ದ ನೈಟ್ ಹೊಡೆಯವಲ್ಲ ನೀವು.
ಹಂಗಿಲ್ಲ.
ಹೌದು,
ಯಾಕ ಈ ಮಾತು ಹೇಳಿದಾಗ್ಯದಪ್ಪ ಅಂತ ಕೇಳಿದ್ರ, ಅದ್ರಾಗ ಒಬ್ಬರು ನಿಷೇಧ ಕೈ ಎತ್ತಾರೆ, ಆದ ಮಾತು ಬೇರೆ ಬಿಡ್ರಿ.
ಯಾಕಿವ? ಹೌದು,
ಯಾಕ ಈ ಮಾತು ಹೇಳಿದಾಗ್ಯದಪ್ಪ ಅಂತ ಕೇಳಿದ್ರ, ಜೀವನದಾಗ ದಾರು ಕುಡಿದು ಯಾರು ಉದ್ಧಾರ ಆಗಿಲ್ಲ.
ಇದೇ ಮಾತಾ ಕೇಳ್ಬೇಕಾಗಿದೀವ. ಹಾ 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 ಹಾ
ಜೀವನದಾಗ ದಾರು ಕುಡಿದು ಯಾರು ಉದ್ಧಾರ ಆಗಿಲ್ಲ.
ಹೌದು
ಅದಕ್ಕೆ ಈ ತಳೆವಾಡ ಗ್ರಾಮದ ಮಗಳಾಗಿ ನಿಮಗ ಕೈ ಮುಗಿದು ಹೇಳ್ತೀನಿ, ದಾರು ಕುಡಿದನ್ನ ಕಲಿತು ನಿಮ್ಮ ಸಂಸಾರ, ನಿಮ್ಮ ಶರೀರ, ನಿಮ್ಮ ಹೆಂಡ್ರ ಮಕ್ಕಳು ಹಾಳು ಮಾಡಬೇಡ್ರಂತ ನಿಮಗ ಕೈ ಮುಗಿದು ಹೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹೌದು, ಕಲಿತು. ಹೌದು,
ದಯವಿಟ್ಟು ದಾರು ಕುಡಿದ ಕೆಟ್ಟ ಚಟ ಅದ, ಅದೇನೆ ನಿಮಗ ಸುಖ ಆಗಂಗಿಲ್ಲ. ಅವೇ 4 ರೂಪಾಯಿ ಗೋಳೆ ಮಾಡಿ ನಿಮ್ ಮಕ್ಕಳ ಕೈಯಾಗ ಕೊಟ್ರಂದ್ರ ನಾ ನೀವು ಸಾಯೋ ಕಾಲಕ್ಕ ಅವ್ರ ಬಾಯಾಗ ಒಂದ್ ನೀರೇ ಹಾಕ್ತಾರ.
ಮುದುಕ ಎಲ್ಲಾರು ತಾಳಿ ಕೊಟ್ರು. ಅಕ್ಕವ್ರ, ಇಲ್ಲೊಂದು ಮಾತು ಹೇಳ್ತೀನಿ ನಿಮಗ.
ಯಾಕ? ನಾ ಮುಗುದಿಲ್ಲ.
ನಮ್ಮ ತಂದೆ ಬಳಗದವ್ರು ನಿಮ್ಮ ಮಾತಿಗೆ ಎಲ್ಲಾರು ತಾಳಿ ಕೊಟ್ರ ಕರೆ.
ಹೌದು.
ನಿಮ್ಮ ಮಾತು ಕೇಳಿ ಯಾರು ಬಿಡ್ತಾರೆ ಬಿಡ್ಲಿ, ಆದ್ರ ಮುದುಕ್ಯಾನು ನಾನು ಒಟ್ಟ ಬಿಡಂಗಿಲ್ಲ ಅದನ್ನ.
ದಾರು ಬಿಡಂಗಿಲ್ಲ.
ಒಟ್ಟ ಬಿಡಲ್ರಿ.
ಅಂತದ್ ಏನದವನು ಅದ್ರಾಗ?
ದಾರು ಕುಡಿದ್ರಿಂದ ಮೂರ್ ಲಾಭ ಅದಾವ್ರಿ.
ದಾರು ಕುಡಿದ್ರಿಂದ ಏನೇನು ಹೇಳು.
ಮೂರ್ ಲಾಭ ಅದಾವ್ರಿ. ಕೇಳ್ರಿ. ನಾವು ದಾರು ಕುಡಿದು ರೋಡ್ ಹೊಂಟ್ರ ಒಂದು ನಾಯಿ ನಮ್ಮನ್ನ ಕಡಿಯಂಗಿಲ್ಲ.
ನಾಯಿ ಕಡಿಯಂಗಿಲ್ಲ.
ಒಟ್ಟ ಕಡಿಯಲ್ಲ, ನಮ್ಮ ಸನೆ ಬರಲ್ರಿ, ಓಡ್ತತೆ ಅದು.
ನಾಯಿ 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 ನೋಡಿ ಓಡ್ತದ.
ಹೌದು, ಓಡ್ತ. ನಾವು ನಾಯಿ ಏನ್ರಿ? ನಾಯಿ ಒಟ್ಟ ಕೇಳ್ರಿ, ನಾವ ನಾಯಿಕಿತ್ತ ಆ ಕಡೆ ಈ ಕಡೆ ಎಲ್ಲ ನನ್ ಮ್ಯಾಗ ಬಿದ್ದಿತ್ತ ಓಡ್ತತೆ ಅದು.
ಯಾಕೆ ಕಡಿಯಂಗಿಲ್ಲ ಹೇಳು. ಹೌದಿಲ್ಲ?
ಹೌದಿವ.
ನಾ ಹೇಳಿದ್ದು ಒಂದ, ನೀನು ನಾ.
ಏನ್ರಿ ಅದು?
ಇನ್ನು ಎರಡನೇ ಲಾಭ ಹೇಳು.
ಯಾವ್ದು ಕೇಳ್ರಿ. ದಾರು ಕುಡಿಯವನ ಮನಿ ತುಡುಗಾಗಂಗಿಲ್ರಿ. ಹೆಂಗತಿ?
ಓ ಹೌದು ಕಕ್ಕ.
ಹಾ ಅಕ್ಕವ್ರ, ದಾರು ಕುಡಿಯವನ ಮನಿಗ್ ತುಡುಗರು ಬರ್ಬೇಕಾದ್ರ ಅನ್ಸುತ್ತಾರ್ರಿ, ಒಟ್ಟ ಬರಂಗಿಲ್ರಿ ಅವರು.
ಯಾಕ ಅಟ್ಟು ಧೈರ್ಯನ ದಾರುದಾಗ?
ಒಟ್ಟ ಬರಲ್ರಿ.
ಹೆಂಗ?
ಮನ್ಯಾನ್ ರೊಕ್ಕ ಎಲ್ಲ ಓದ್ ಕುಡಿದಿರ್ತಾನ, ಅಲ್ಲೆಲ್ಲ ಸುಡ್ಗಾಡಿಟ್ಟಿರ್ತಾನ ನಾವು. ತಿನ್ಲಾಕ್ ಮಗಗ್ ತಾಟಿರಲ್ಲ ಅವ್ನು.
ಮತ್ತಿನ್ನು ಮೂರನೇ ಲಾಭ?
ದಾರು ಕುಡಿಯವ್ಗೆ ಎಂದು ರೋಗ ಸಹಿತ ಬರಲ್ಲ ನೋಡ್ರಿ.
ಅವೇನ ಮ್ಯಾಲಿಂದ ಬಿದ್ದಾನನ?
ಮ್ಯಾಗಿಂದ ಬಿದ್ದಿಲ್ರಿ, ಒಳಗ್ ಫಿಲ್ಟರ್ ಇರ್ತದ, ಒಟಾಟಿಗೆ ಹಲಿಗಿನ ಹಸ್ತಾನ ಕರೆ ಅವ್ನ್ ರೋಗ ಬರಲ್ಲ ಮುಖ್ಯ.
ಮತ್ತ ಹಂಗಿಲ್ಲ.
ಇನ್ನೊಂದು ದಾರು ಕುಡೋರ್ಗೆ ಹೊಸದಾಗಿ ಲಾಭ ಅದ ರೀ.
ಏನಂತ?
ಯಾರು ದಾರು ಕುಡಿತೀರಿ ನಿಮ್ಗೆ ಎಂದೂ ಕೊರೋನಾ ಸಹಿತ ಬರಲ್ಲ ನೋಡ್ರಿ. ಯಾರು ಕುಡಿತೀರ ಕುಡ್ರಿ, ಕುಡ್ಲಿಕ್ಕ ಬಿಡ್ರಿ.
ಒಟ್ಟು ಕುಡಿಬೇಕು.
ಅಕ್ಕವ್ರ ನಿಮ್ಗೊಂದ್ ಮಾತು ಕೇಳ್ತೀನಿ ನಾನು.
ಏನಂತ?
ಮನುಷ್ಯ ಹುಟ್ಟಿದಕ್ರಿ ಸಾಯಿದ್ರಾಗ ಉಂಡ ತಿಂದು ಕುಡಿದು ಸತ್ ಹೋಗಿಬಿಡುದು ನೋಡಿ.
ಸಾಯಾಕು. ಒಟ್ಟು ಕುಡಿಬೇಕು.
ನೀವಟ್ ಕುಡಿತೀರೇನು?
ಮನೆಗೆ ಅಪ್ಪನ ಮುಂದೆ ಹೇಳ್ತೀನಿ.
ಅದಕ್ಕ ಜ್ಞಾನಿಗಳೊಂದು ಮಾತು ಹೇಳ್ಯಾರ್ರಿ.
ಏನಂತ?
ಬಾಟ್ಲಿ ಕುಡುವ ಬ್ರಹ್ಮನ ಮಗ, ಪಾಕಿಟ್ ಕುಡುವ ಪಾರ್ವತಿ ಮಗ, ಸಿಂಧಿ ಕುಡುವ ಶಿವನ ಮಗ, ಒಟ್ಟು ಕುಡಿಯವ್ರೆಲ್ಲ ದೇವ್ರ ಮಕ್ಕಳು ಅಂತ ಹೇಳ್ಬಿಟ್ರು ಅವರು.
ಕುಡಿಯವ್ರು ಎಲ್ಲಾರು ದೇವ್ರ ಮಕ್ಕಳ?
ದೇವ್ರ ಮಕ್ಕಳು, ದೇವ್ರ ಮಕ್ಕಳು.
ಕುಡಿಯವ್ರು ಎಲ್ಲಾರು. ಇಲ್ಲ ನಮ್ಮ ಮುರ್ಸಿದೆಲ್ಲ ಅದ ಇಲ್ಲ, ನಮ್ಮ ಮುರ್ಸಿದ ಏನು ಕುಡಿಯಂಗಿಲ್ಲಪ್ಪ.
ಇವ್ ಯಾರ ಮಗ ಅಂತ ನೀವು ಕೇಳ್ತೀರಿ, ಇವ್ ಹುಸುಳಿ ಮಗ ರೀ.
ಹಂಗಿಲ್ಲ, ಒಟ್ಟು ಕುಡಿಬೇಕಿಲ್ಲ.
ಕುಡಿಬೇಕ್ರಿ ಜೀವನದಾಗ, ಕುಡಿಬೇಕು.
ನಿನಗೊಂದು ಮಾತು ಹೇಳ್ತೀನಿ, ಜೀವನದಾಗ ಹಾಲು ಕುಡಿದ್ರ ಮನುಷ್ಯಾಗ ಶಕ್ತಿ ಬರ್ತದ.
ಏನಿಪ್ಪ? ಹಾ ಹಾ ಹಾ
ಹಾಲು ಕುಡಿದ್ರೆ ಶಕ್ತಿ ಬರ್ತದ ಕರೆ, ಈ ದಾರು ಕುಡಿದ್ರೆ ಶಕ್ತಿ ಬರಂಗಿಲ್ಲ.
ಅಕ್ಕ ಅವ್ರ, ಇವ್ ಹಮುಲಾಲ ದಿನ ಹಾಲು ಕುಡಿತಾನೆ ಎಮ್ಮಿವು ನೋಡಿ, ಎಮ್ಮಿ ಮಗ ಆಗ್ಯಾನ್ರಿ, ಹೌದಲ್ರಿ?
ಯಾಕ? ಹೌದು.
ಈ ಲೈಟ್ ಕಂಬ ಅಳಿಗಾಡ್ಸನ್ರಿ ನೋನು ಅವಂಗ ಹೇಳಮ್.
ಅಂದ್ರೆ ಶಕ್ತಿ ಪರೀಕ್ಷೆ ಮಾಡವ್ನಿ.
ಶಕ್ತಿ ಪರೀಕ್ಷೆ ಮಾಡ್ಬೇಕಲ್ರಿ.
ನಮ್ಮ ಕಾಕ ದಿನ ಕುಡಿತಾನಪ್ಪ, ಅವ್ರಿಗೆ ಅಳಿಗಾಡ್ಸನು.
ಅಕ್ಕ ಅವ್ರ, ಆ ಕಾಕಂದ್ ವಯಸ್ಸಾಗ್ಯದ ಬಿಡ್ರಿ, ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ.
ನೀ ಕುಡಿತಿ, ನೀ ದಾರು ಕುಡಿತಿ, ನೀ ಅಳಿಗಾಡ್ಸು ನೋಡುನು.
ಹೌದು, ದಿನ ಕುಡಿತೀನ್ರಿ ನಾ. ಅಳಿಗಾಡ್ಸೋದಲ್ರ ಅದನ್ನ ಹೇಳ್ತೀನಿ ಕೇಳ್ರಿ ಇಲ್ಲಿ.
ಮತ್ತ ಹೇಳು.
ಬರೇ ನೈಟಿ ಮ್ಯಾಗ ನೈಟಿ ಸುದ್ದ ಒಂದು ಓಟಿ ಬಡದ್ನಂದ್ರ ಹಿಂದ ತಿರುಗಿ ನಿಂತ್ ನೋಡಿ ನಾನು ತನ್ನಿಂದ ತನ್ನ ಅಳಿಗಾಡ್ತೈತೆ ಅದು. ಅಳಿಗಾಡ್ಸೋದು ಎಷ್ಟು ತಾಕತ್ತು ಮುದುಕ್ಯ?
ಹೇ, ಯಾರಿಗಾರ ಕಲಿಸ್ವಾದಿ.
ಹಾ? ಹೆಂಗೈತಿ ಮುದುಕ್ಯ ಇದಕ್ಕ?
ಈಗ ಮತ್ತೆ ಬಸಣ್ಣ.
ಹೌದು.
ಇನ್ನ ಪಾಳೆ ಬರ್ತದ, ಇನ್ನ ಮಾತಾಡುದದ.
ಏ, ಮಾತಾಡ್ಲಿವ.
ಈಗ ಕ್ಯಾಲಿ ಮುಗಿಸೋದದ, ಹೆಂಗ ಕೇಳು.
ಹೇಳ್ರಲ್ಲ.
ಮುತ್ತೂರ ಹೆಸರಾತ ಬಾಗಲಕೋಟ ಜಿಲ್ಲೆದಾಗ, ಕಾಶಿಲಿಂಗ ಬಂದ ನೆನದ ಮಲ್ಲಿಗೆ ಹೊಲದಾಗ. ಬಗಲವಾಗಿ ಹೆಸರಾತ ಬಾಗಲಕೋಟ ಜಿಲ್ಲೆದಾಗ, ಅಡ್ಡಿಸಿದ್ದ ಬಂದ ನೆನದ ಮಲ್ಲಿಗೆ ಹೊಲದಾಗ. ಗುರುವಾಗಿ ಕಲಸಾರ ಅಕ್ಷರದಾಗ, ಗುರುವಾಗಿ ಕಲಸಾರ ಅಕ್ಷರದಾಗ.